Hello everyone, welcome to my channel. ನಾನು ಸ್ಪಂದನ. ನಾವಿವಾಗ ಮನೆಯಲ್ಲೇ ಹೇಗೆ ಮರಳು ಮರಳಾದ ತುಪ್ಪನ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ಗಳಂದರೆ, ಅರ್ಧ ಕೆ ಜಿಯಷ್ಟು ನಾನು ಹಸುವಿನ ಬೆಣ್ಣೆನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಅರಿಶಿಣ, ಒಂದು ಕಾಲು ಸ್ಪೂನಷ್ಟು ಉಪ್ಪು, ಅರ್ಧ ವೀಳ್ಯದೆಲೆ, ಹತ್ತರಿಂದ ಹನ್ನೆರಡು ಕರಿಬೇವು ಮತ್ತು ಒಂದು ಸ್ಪೂನು ಮೆಂತ್ಯ. ನಾವೀಗ ಒಂದು ಚಿಕ್ಕ ಪ್ಯಾನಲ್ಲಿ ಒಂದು ಸ್ಪೂನ್ ಮೆಂತ್ಯನ ಚೆನ್ನಾಗಿ ರೋಸ್ಟ್ ಮಾಡಿ ಹುರ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಪೌಡರ್ ಮಾಡಿಟ್ಕೊಳ್ಳಿ.
ನಂತರ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಸುವಿನ ಬೆಣ್ಣೆನ ತಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ ತಗೊಂಡು ಆ ಪ್ಯಾನ್ಗೆ ಬೆಣ್ಣೆನ ಹಾಕ್ಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ನಾವು ತುಪ್ಪ ಮಾಡಬೇಕಾದ್ರೆ ಇದನ್ನು ತುಂಬ ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ಕಾಯಿಸ್ಕೊಬೇಕು. ಯಾಕೆಂದರೆ ಉರಿ ತುಂಬ ಜಾಸ್ತಿ ಆದರೆ ಇದು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ವೈಟ್ ವೈಟ್ ಸೈಡಲ್ಲಿ ಬರುತ್ತೆ. ಅದು ಸಪೋಸ್ ಏನಾದರೂ ಮಜ್ಜಿಗೆನ ಅಂಶ ಉಳ್ಕೊಂಡಿದ್ರೆ ಅದು ಸೈಡಲ್ಲಿ ಈ ಥರ ಬರುತ್ತೆ. ಅದನ್ನೆಲ್ಲ ಡಿಸಪಿಯರ್ ಆಗೋವರೆಗೂ ಅದನ್ನು ಕಾಯಿಸ್ಕೊಬೇಕು. ಈಗ ಕಾಯ್ದಿರೋ ಬೆಣ್ಣೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ಪೂನ್ ಮೆಂತ್ಯ ಪೌಡರ್, ಒಂದು ಕಾಲು ಸ್ಪೂನಷ್ಟು ಹರಳುಪ್ಪು, ಒಂದು ಹತ್ತರಿಂದ ಹನ್ನೆರಡು ಕರಿಬೇವು, ಅರ್ಧ ವೀಳ್ಯದೆಲೆನ ಹಾಕಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಇಲ್ಲಿ ಒಂದು ಟಿಪ್ ಏನಂದರೆ, ನಾವು ತುಪ್ಪ ಕಾಯಿಸುವಾಗ ಇಲ್ಲ ಬೆಣ್ಣೆನ ಕಾಯಿಸುವಾಗ ಹರಳುಪ್ಪನ್ನ ಹಾಕೊಳ್ಳೋದ್ರಿಂದ ಸಾಮಾನ್ಯವಾಗಿ ಅದು ಕರಗಲ್ಲ ಅಂತ ಹೇಳ್ತಾರೆ. ಸೊ ಹರಳುಪ್ಪನ್ನು ಉಪಯೋಗಿಸೋದು ತುಂಬ ಉತ್ತಮ. ಹಾಗೂ ಬೇರೆ ಬೇರೆ ಪ್ರಾಂತ್ಯ ಸೈಡು ಇದಕ್ಕೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ತುಪ್ಪನ ಕಾಯಿಸ್ತಾರೆ. ನೀವಿಲ್ಲಿ ನೋಡ್ಬೋದು, ಈಗ ವೈಟ್ ಅಂಶ ಎಲ್ಲ ಡಿಸಪಿಯರ್ ಆಗಿ ತುಪ್ಪಕ್ಕೆ ಹದಕ್ಕೆ ಬಂದಿದೆ. ಸೊ ನಾವು ಇದನ್ನು ಈಗ ಸಪ್ರೇಟ್ ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸೋಸ್ಕೊಂಡು ಗ್ಲಾಸ್ ಜಾರ್ ಅಥವಾ ಪ್ಲಾಸ್ಟಿಕ್ ಜಾರಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕೇವಲ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾವು ಹೇಗೆ ತುಪ್ಪ ಮಾಡೋದು ಅಂತ ನೋಡಿದ್ದೀವಿ. ಸೊ ಇದನ್ನು ಒನ್ ನೈಟ್ ಬಿಟ್ಟು ನೆಕ್ಸ್ಟ್ ಡೇ ನೋಡಿದ್ರೆ ನೀವು ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿರುತ್ತೆ ಹಾಗೂ ತುಂಬಾ ಟೇಸ್ಟಿಯಾಗಿರೋ ತುಪ್ಪ, ಮನೆಯಲ್ಲೇ ಮಾಡಿದ ತುಪ್ಪ ರೆಡಿಯಾಗಿರುತ್ತೆ.
ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬರುತ್ತೆ ಅಂತ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ. Thank you for watching my channel. Don't forget to subscribe. Have a nice day.